ಯಪ್ಪ ಯಪ್ಪ, ಯಾರೋ ಇವರು, ಏನ್ಕೋ ಹಿಂಗ್ ಬಂದವ್ರೆ? ಒಳ್ಳೆ ದೆವ್ವ ಹಿಡಿಯೋನಿದ್ದಂಗನಲ್ಲೋ.
ರಮೇಶ, ನಿನ್ ನೋಡಕ್ಕೆಪ್ಪ ಬಂದಿರೋದವ್ರು.
ಏನೋ ನನ್ನನ್ನೇ? ಈ ದೆವ್ವ ನನ್ನನ್ ನೋಡಕ್ ಬಂದೈತೆ.
ಏ ಬದ್ಮಾಶ್, ನನ್ನನ್ನು ದೆವ್ವ ಗಿವ್ವ ಅಂದರೆ ಸರಿ ಹೋಗಲ್ಲ ನೋಡು. ನಾನೊಬ್ಬ ಪಂಡಿತರು ಗೊತ್ತೇನೋ?
ನೀನ್ ಬಂದಿದ್ನಲ್ಲ ದೆವ್ವ, ಅಮ್ಮ, ದೆವ್ವ ಬಂದ್ಬಿಟ್ಟೈತೆ.
ರಮೇಶ, ಹಾಗೆಲ್ಲ ಅನ್ಬಾರ್ದಪ್ಪ ಅವ್ರನ್ನ, ಅವ್ರು ಸ್ವಾಮೀಜಿಗಳು ಕಣೋ.
ಏ ಎಲ್ಲಿ ಕೊಡು ನಿನ್ನ ಕೈ ನೋಡೋಣ. ನೋಡಿ, ನಿಮ್ಮ ಮಗನಿಗೆ ಏನು ರೋಗನೂ ಇಲ್ಲ, ಕಾಯಿಲೆನೂ ಇಲ್ಲ. ತಿಂದು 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 ಎಮ್ಮೆ ಊದ್ಕೊಂಡಂಗೆ ಊದ್ಕೊಂಡು ಮಂಚ ಬಿಟ್ಟು ಪಕ್ಕದಿತ್ತಾ ಇಲ್ಲ ಅಷ್ಟೇ. ಅವನು ಸೋಂಬೇರಿ, ಸೋಮಾರಿ ಸಿದ್ಧ ಆಗೋನೆ ಅವನು.
ಈಗ ಏನ್ ಮಾಡೋದ್ ಗುರುಗಳೇ? ಇವನು ಮಾಮೂಲಿ ಎಲ್ಲಾರಪ್ಪ ಅಂತ ಎದ್ದು ಓಡಾಡಂಗೆಲ್ಲ ಏನ್ ಮಾಡೋದು ಗುರುಗಳೇ? ನೀವೇ ನಮಗ್ ದಾರಿ ತೋರ್ಸ್ಬೇಕಷ್ಟೇ.
ಎಕ್ಸರ್ಸೈಸ್ ಮಾಡಿಸು ಗುರುಗಳೇ. ನೋಡಿ, ಹೋಗಿ ಒಂದು ಡಬ್ಬ ಖಾರ ಪುಡಿ ತಗೊಂಬೋಗ್ರಿ, ಹಂಗೆ ಒಂದು ಡಬ್ಬ ಉಪ್ಪು ತಗೊಂಬರ್ರಿ.
ಏನು ಗುರುಗಳೇ, ಖಾರ್ ಪುಡಿನಾ? ಯಪ್ಪೋ!
ಗುರುಗಳೇ ಗುರುಗಳೇ, ಖಾರ ಪುಡಿ ತಗೊಂಡು ಏನ್ ಮಾಡ್ತೀರಾ ಗುರುಗಳೇ?
ಯಮ ಯಮ, ಏನಮ್ಮ ಕಾರ್ ಪುಡಿ ಅಂತಾರೆ, ಏನ್ ಮಾಡ್ತಾರಮ್ಮ ನನ್ನ? ನೋಡಿ, ಗುರುಗಳು ಹೇಳ್ದಂಗೆ ಕೇಳ್ರಿ. ಹೋಗು ಸೀತಾ, ಖಾರ ಪುಡಿನೂ ಉಪ್ಪು ತಗೊಂಬೋಗು.
ಅದ್ ಸರಿ ಗುರುಗಳೇ, ಖಾರ್ ಪುಡಿನ ಉಪ್ಪೇನು ಗುರುಗಳೇ?
ಇವನ್ ತಿಕ್ಕ ಖಾರ ಪುಡಿನ ಉಪ್ಪು ಸುರಿದ್ರೆ ಎದ್ದೋಡೇತಾನೆ.
ಇದೇನಪ್ಪ ಈ ಗುರುಗಳು, ಏನೋ ಇವ್ನು ಮೇಲ್ ಮಾಡ್ತಾರಂತ ಕರ್ಕೊಂಬಂದ್ರೆ ಇವ್ನು ತಿರ್ಗಾ ಖಾರ್ ಪುಡಿ ಹಾಕ್ತಾರಂತೆ.
ಏನ್ ಗುರುಗಳೇ, ತಿದ ಖಾರ ಪುಡಿ ಆಡ್ತೀರಾ? ಖಾರ ಪುಡಿ ಆಡ್ಬಿಟ್ಟು ತಿಕ್ಕ ಎಲ್ಲ ಕಿತ್ತೋಗ್ಬಿಡ್ತದಲ್ಲ ಗುರುಗಳೇ. ಓ, ನನ್ ತಿಂದ ಖಾರ ಪುಡಿ ಆಡ್ತಾರೇನಪ್ಪ? ಖಾರ ಪುಡಿ ಆಡ್ರಿ ನಾನು ಇರಕ್ಕಾಗೈತೇನಪ್ಪೋ? ಯಪ್ಪ ಯಪ್ಪ, ಏನನ ಮಾಡಪ್ಪ ಫಸ್ಟು.
ಗುರುಗಳೇ, ಸೀದಾ ಖಾರ ಪುಡಿ ಹಾಕಿದ್ರೆ ನನ್ನ ಮಗನ ತಿಕ್ಕ ಎಲ್ಲ ಬೆಂದೋತದಲ್ಲ ಗುರುಗಳೇ. ಇವ್ನ್ ತಿಕ್ಕ ಬೆಂದೋದ್ರೆ ಇವ್ನು ಓಡಾಡೋದು ಹೆಂಗೆ ಗುರುಗಳೇ?
ಹೋಗಿ, ನಾನು ಹೇಳಿದ್ ನೀವು ಮಾಡಿ. ಎಲ್ಲ ನೀವು ಹೇಳ್ದಂಗೆ ಆಗಬೇಕು ಅಂತಲ್ಲ, ನಾನು ಹೇಳ್ದಷ್ಟು ನೀವು ಮಾತ್ರ ನೀವು ಮಾಡಿ. ಹೋಗಿ ಫಸ್ಟು ಖಾರ ಪುಡಿ ಉಪ್ಪು ತಗೊಂಬೋಗ್ರಿ.
ಯಪ್ಪೋ, ನನ್ಗಿನ್ನು ಉಳ್ಗಾಲ ಇಲ್ಲಪ್ಪೋ. ಫಸ್ಟ್ ಇಲ್ಲಿಂದ ಓಡೇಬೇಕಪ್ಪೋ ನಾನು. ಇಲ್ಲಾಂದ್ರೆ ನಂಗೆ ತಿಗ್ದ ಖಾರ ಪುಡಿ ಇಟ್ಬಿಟ್ಟು ನನ್ ಚಿಕನ್ ಎಲ್ಲ ಬೇಸಾಕ್ಬಿಡ್ತಾನೆ ಇವನು.
ಯಪ್ಪ ಯಪ್ಪ, ಸೀತಕ್ಕ, ನಿನ್ ಮಗನ ಎದ್ದು ಓಡಾಡ್ನಲ್ಲಕ್ಕ.
ಅದೇ ಪದ್ಮ, ನಾನು ಅದನ್ನೇ ನೋಡ್ತಾ ಇದ್ದೀನಿ ಆಶ್ಚರ್ಯವಾಗಿ. ಕಣ್ಣು ಬಾಯಿ ಬಿಟ್ಕೊಂಡು ಬಾಯಕ್ ನೋಡೋ ಹೋದ್ವು, ಸೊಳ್ಳೆ ಹೋದ್ವು, ಒಂದು ಗೊತ್ತಾಗ್ತಾ ಇಲ್ಲ ಕಣೆ.
ನೋಡಿ, ನಿಮ್ಮ ಮಗ ಬೇಕು ಬೇಕು ಅಂತ ಇಷ್ಟು ವರ್ಷದಿಂದ ನಾಟಕ ಆಡ್ಕೊಂಡು ಕೂತಿದ್ದ ಜಾಗ ಬಿಟ್ಟು ಕದಲ್ತಾರಿಲ್ಲ. ಯಾವಾಗ ತಿಗ್ದಾಗ ಖಾರ ಪುಡಿ ಆಡ್ತೀನಿ, ತಿಕ್ಕ ಬೆಂದೋತೈತೋ ಅನ್ಸ್ತಾ ಅವಾಗ ಎದ್ದು ಓಡ್ಬಿಟ್ಟ ಅಷ್ಟೇ. ಇನ್ನು ಮೇಲೆ ನಿಮ್ಮ ಮಗ ಎದ್ದು ಓಡಾಡ್ತಾನೆ, ನೀವು ತಲೆ ಕೆಡಿಸ್ಕೊಂಬೇಡಿ.
ಗುರುಗಳೇ, ನಮ್ ಕಣ್ಣಿಂದ ನಾವೇ ನಂಬಕತ್ತ ಇಲ್ಲ ಗುರುಗಳೇ. 14 ವರ್ಷದಿಂದ ನಾವ್ ಎಷ್ಟೆಲ್ಲ ಸರ್ಕಸ್ ಮಾಡಿದ್ದೀರಿ, ನನ್ ಮಗನ್ ಕದಲ್ಸಕ್ಕಾಗಿಲ್ಲ. ಇವತ್ ನೀವು ಖಾರ ಪುಡಿ ಆಡ್ತೀನಿ ಅನ್ನಂಗೆ ಒಳ್ಳೆ PT Usha ಓಡ್ದಂಗ್ ಓಡ್ತಾವನಲ್ಲ ಗುರುಗಳೇ.
ನೋಡಿದ್ರಲ್ಲ ಫ್ರೆಂಡ್ಸ್, ಸೋಮಾರಿ ಸಿದ್ಧ ಹೇಗ್ ಓಡೇದ ಅಂತ. ಎಷ್ಟೇ ಸೋಮಾರಿತನ ಮಾಡಿದ್ರು ಜೀವನದಲ್ಲಿ ನಡೆಯಲ್ಲ ಫ್ರೆಂಡ್ಸ್. ಯಾವಾಗ್ಲೂ ಅಷ್ಟೇ, ಅವರನ್ನ ಅವರೇ ಸಂಪಾದನೆ ಮಾಡ್ಕೊಂಡು ತಿನ್ಬೇಕು. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬರ್ತೀನಿ.